ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Welcome to My Job Alert YouTube channel. Government of India Ministry of ರೈಲ್ವೆಯಲ್ಲಿ railway recruitment ಬೋರ್ಡ್ಗೆ ಹೊಸ ನೋಟಿಫಿಕೇಶನ್ ಆಗಿದೆ. ಆ ನೋಟಿಫಿಕೇಶನ್ ಕುರಿತು ಸವಿವರವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ತಾವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಇತರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. Government of India Ministry of ರೈಲ್ವೆಯಲ್ಲಿ ಪ್ಯಾರಾ ಮೆಡಿಕಲ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಾವಿರದ ಮುನ್ನೂರ ಎಪ್ಪತ್ತಾರು thousand three hundred seventy six vacancy ಹುದ್ದೆಗಳಿಗೆ ಭರ್ತಿ ಮಾಡಿಕೊಳ್ಳಲು ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿದೆ. ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ನಿಮಗೆ ಪ್ರಾರಂಭಿಕ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು, ಆಗಸ್ಟ್ ಹದಿನೇಳರಿಂದ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಹಾಗೆ ಮುಂದಿನ ತಿಂಗಳು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮಗೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತೆ. ಒಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಹುದ್ದೆಗಳಲ್ಲಿ ಒಟ್ಟು ಇಪ್ಪತ್ತು ಬಗೆಯ ಟ್ವೆಂಟಿ ಟೈಪ್ಸ್ ಆಫ್ ನಿಮಗೆ ಪೋಸ್ಟ್ ಅವೈಲೇಬಲ್ ಇರುತ್ತೆ. ಯಾವ ಯಾವ ಹುದ್ದೆಗೆ ಎಷ್ಟು ಪೇ ಸ್ಕೇಲು, ಯಾವ ಕ್ಯಾಟಗರಿ ವೈಸ್ ನಿಮಗೆ ಯಾವ ರೀತಿ ಡಿವೈಡ್ ಆಗಿದೆ ಎನ್ನುವುದನ್ನು ನಾನು ಸಂಪೂರ್ಣವಾದ ನೋಟಿಫಿಕೇಶನ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡುತ್ತೇನೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೋಟಿಫಿಕೇಶನ್ ಅನ್ನ ಓಪನ್ ಮಾಡಿಕೊಳ್ಳುವುದರ ಮೂಲಕ ತಾವು ಸವಿವರವಾದ ಮಾಹಿತಿಯನ್ನು ಸಹ ನೀವು ನೋಡಿಕೊಳ್ಳಬಹುದಾಗಿರುತ್ತೆ. ಜೊತೆಗೆ ಯಾವ ಯಾವ ಹುದ್ದೆಗಳಿಗೆ ಎಷ್ಟು ಎಷ್ಟು ವೇಕನ್ಸಿ ಖಾಲಿ ಇದೆ, ಹಾಗೆ ಅದೇ ರೀತಿ ನಿಮಗೆ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ನರ್ಸಿಂಗ್ ಸೂಪರಿಂಟೆಂಡೆಂಟು, ಅದೇ ಥರ ನಿಮಗೆ audiology, clinical physiotherapy, dentist, health health and malaria inspector, ಇದೇ ರೀತಿ ನಿಮಗೆ ಒಟ್ಟು ಇಪ್ಪತ್ತು ಬಗೆಯ ಪೋಸ್ಟ್, ಅಂದರೆ ಇಪ್ಪತ್ತು ಟೈಪ್ಸ್ ಆಫ್ ಪೋಸ್ಟ್ ನಿಮಗೆ ಫೀಲ್ಡ್ ವರ್ಕರ್ಸ್, ಲ್ಯಾಬೊರೇಟರಿ, ಇದೇ ಥರ ನಿಮಗೆ ಇಪ್ಪತ್ತು ಬಗೆಯ ಹುದ್ದೆಗಳು ಖಾಲಿ ಇವೆ. ಯಾವ ಯಾವ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸುವವರು ಯಾವ ಯಾವ ಎಜುಕೇಶನ್ ಕ್ವಾಲಿಫಿಕೇಶನ್ ಅನ್ನು ನೀವು ಹೊಂದಿರಬೇಕು ಎನ್ನುವುದನ್ನು ಸಹ ಇಲ್ಲಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಇದನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿರ್ತೀನಿ. ಆ ಲಿಂಕ್ ಅನ್ನ ಓಪನ್ ಮಾಡುವುದರ ಮೂಲಕ ತಾವು ಸವಿವರವಾಗಿ ತಿಳಿದುಕೊಳ್ಳಬಹುದಾಗಿರುತ್ತೆ. ಅದೇ ರೀತಿ ವೇಕೆನ್ಸಿ ಡೀಟೇಲ್ಸ್ ನಿಮಗೆ ಆಲ್ ಓವರ್ ಇಂಡಿಯಾ ಈ ವೇಕೆನ್ಸಿ ಇರೋದ್ರಿಂದ ಟೋಟಲ್ ಆಗಿ ಇಪ್ಪತ್ತ ಒಂದು ರೈಲ್ವೆ ವಲಯಗಳಲ್ಲಿ ರೈಲ್ವೆ ಝೋನ್ಸ್ಗಳಿರ್ತವೆ. ಸೌತರ್ನ, ವೆಸ್ಟರ್ನ್, ಸೆಂಟ್ರಲ್ ರೈಲ್ವೆ, ಎಲ್ಲ ರೀತಿಯ ರೈಲ್ವೆ ವಲಯಗಳಲ್ಲಿ ಯಾವ ಯಾವ ರೈಲ್ವೆ ವಲಯಕ್ಕೆ ಸಂಬಂಧಪಟ್ಟಾಗೆ ಯಾವ್ಯಾವ ರೈಲ್ವೆ ವಲಯದಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ ಎನ್ನುವುದನ್ನು ಸಹ ನಾವು ಇಲ್ಲಿ ನೋಟಿಫಿಕೇಶನ್ ನೋಡುವುದರ ಮೂಲಕ ತಿಳಿದುಕೊಳ್ಳಬಹುದು. ಅದೇ ರೀತಿ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ತಮಗೆ ಎಕ್ಸಾಮಿನೇಷನ್ ಫೀಸ್ ಅಥವಾ ಅಪ್ಲಿಕೇಶನ್ ಫೀಸ್ ಅನ್ನು ನೋಡೋದಾದ್ರೆ, all other candidate S C S T O B C ಅವರಿಗೆ, ಎಸ್ ಸಿ ಎಸ್ ಟಿ ಹಾಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ ಟ್ರಾನ್ಸ್ಜೆಂಡರ್ ಅನ್ನು ಬಿಟ್ಟು ಮಿಕ್ಕುಳಿದವರಿಗೆ ಐದು ನೂರು ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಅನ್ನ ನೀವು ಭರ್ತಿ ಮಾಡಬೇಕಾಗತ್ತೆ. ಆನ್ ಟೈಮ್ ಅಪ್ಲಿಕೇಶನ್ ನಿಮಗೆ ಅಪ್ಲಿಕೇಶನ್ ಹಾಕುವಾಗ ಆ ಅಪ್ಲಿಕೇಶನ್ ಐದ್ನೂರು ರೂಪಾಯಿಯಲ್ಲಿ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ನಿಮಗೆ after C B T ಸಣ್ಣ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಿಮಗೆ ಮುಗಿದ ಮೇಲೆ ನಿಮಗೆ ಕಂಪ್ಯೂಟರ್ ಟೆಸ್ಟಿಗೆ ನೀವು ಅಪಿಯರ್ ಆಗಬೇಕು. ನೀವು ಎಕ್ಸಾಮ್ ಎಕ್ಸಾಮಿಗೆ ನೀವು ಅಟೆಂಡ್ ಆಗಿ ನಿಮಗೆ ಎಕ್ಸಾಮ್ ಮುಗಿದ ಮೇಲೆ ನಿಮಗೆ four hundred rupees, five hundred ಅಲ್ಲಿ ನೂರು ಹಂಡ್ರೆಡ್ ರುಪೀಸ್ ನಿಮಗೆ ಎಕ್ಸಾಮಿನೇಷನ್ ಚಾರ್ಜ್ ಕಟ್ ಮಾಡಿಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ನಿಮಗೆ ರೀಫಂಡ್ ಮಾಡ್ತಾರೆ. ಅದೇ ರೀತಿ ಎಸ್ ಸಿ, ಎಸ್ ಟಿ ಹಾಗೆ ex service man, physical handicap ಫೀಮೇಲ್ಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಅವರಿಗೆ ಎಕ್ಸಾಮ್ ಆದ್ಮೇಲೆ C B T exam, computer based test ಆದ್ಮೇಲೆ ನಿಮಗೆ ಅಟೆಂಡ್ ಆಗಿರಬೇಕು. ನೀವು ಎಕ್ಸಾಮ್ ಅಲ್ಲಿ ಪ್ರೆಸೆಂಟ್ ಆದ್ರೆ ನಿಮಗೆ ಎರಡು ನೂರ ಐವತ್ತು ರೂಪಾಯಿ ನಿಮಗೆ ಆಫ್ಟರ್ ಎಕ್ಸಾಮ್ ನಿಮಗೆ ಅಮೌಂಟ್ ರೀಫಂಡ್ ಆಗುತ್ತೆ. ನಿಮಗೆ ರಿಕ್ರೂಟ್ಮೆಂಟ್ ಪ್ರೊಸೆಸ್, ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದರೆ ನಿಮಗೆ ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ. ಆನ್ಲೈನ್ ಎಕ್ಸಾಮಿನೇಷನ್ ನಿಮಗೆ ಸಿಂಗಲ್ ಸ್ಟೇಜ್ ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ. ನಿಮಗೆ ಒಂದೇ ಸಾರಿ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, the question appear for the single stage C B T will be of ninety minutes during for hundred questions. ನಿಮಗೆ ನೂರು ಪ್ರಶ್ನೆ ಉತ್ತರಗಳನ್ನು ಒಳಗೊಂಡ ಒಂದೂವರೆ ಗಂಟೆ ಪರೀಕ್ಷೆಯನ್ನ ಇವರು ಕಂಡಕ್ಟ್ ಮಾಡ್ತಾರೆ. ನಿಮಗೆ ಸಿ ಬಿ ಟಿ ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಪ್ರೊಫೆಷನಲ್ ಅಬಿಲಿಟಿ ನಿಮಗೆ ಎಪ್ಪತ್ತು ಪ್ರಶ್ನೆಗಳಿರುತ್ತೆ, ಎಪ್ಪತ್ತು ಮಾರ್ಕ್ಸ್ ಇರುತ್ತೆ. ಹಾಗೆ general awareness ten questions ten marks ಇರುತ್ತೆ. General arithmetics, general intelligence and reasoning ನಿಮಗೆ ಹತ್ತು ಪ್ರಶ್ನೆಗಳಿರುತ್ತೆ, ಹತ್ತು ಹತ್ತು ಅಂಕಗಳಿಗೆ. ಹಾಗೆ ಜನರಲ್ ಸೈನ್ಸ್ ನಿಮಗೆ ಹತ್ತು ಪ್ರಶ್ನೆಗಳು ಹತ್ತು ಅಂಕಗಳಿಗೆ. ಇಲ್ಲಿ ನೂರು ಪ್ರಶ್ನೆಗಳು ನೂರು ಅಂಕಗಳಿಗೆ ನಿಮಗೆ single stage C B T exam ಇರುತ್ತೆ. ಅದೇ ರೀತಿ ನಿಮಗೆ ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಲ್ಲಿ ನಿಮಗೆ ನೆಗೆಟಿವ್ ಮಾರ್ಕ್ಸ್ ಸಹ ಇರುತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ಗಳಲ್ಲೂ ಸಹ ನೆಗೆಟಿವ್ ಮಾರ್ಕ್ಸ್ಗಳಿರುತ್ತೆ. ಮೂ ಒನ್ ಬೈ ತ್ರೀ ಅಂದ್ರೆ ನೀವು ಮೂರು ತಪ್ಪು ಉತ್ತರಗಳನ್ನ ನೀಡಿದರೆ ಸರಿಯಾದ ಒಂದು ಉತ್ತರದ ಅಂಕವನ್ನ ಕಟ್ ಮಾಡ್ತಾರೆ, ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. Short listed candidate document verification ನಿಮಗೆ ಕರೀತಾರೆ. ಇನ್ವ್ಯಾಲಿಡ್ ಅಪ್ಲಿಕೇಶನ್ ಆರ್ ರಿಜೆಕ್ಷನ್, ನಿಮಗೆ ಯಾವುದೇ ರೀತಿಯಲ್ಲಿ ನೀವು ತಪ್ಪು ದಾಖಲಾತಿಗಳನ್ನ ತುಂಬಿದರೆ ಅಥವಾ ನಿಮ್ಮ ಡಾಕ್ಯುಮೆಂಟ್ಗಳು ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರೋದು ಯಾವುದಾದರೂ ತಪ್ಪು ಎಂದು ಗೊತ್ತಾದರೆ ಅಥವಾ ರಾಂಗ್ ಇದೆ ಅಂತ ಗೊತ್ತಾದ್ರೆ ನಿಮ್ಗೆ ಅಪ್ಲಿಕೇಶನ್ ಯಾವುದೇ ಕಾರಣಕ್ಕೂ ಸಹ ಅವರು ರಿಜೆಕ್ಟ್ ಮಾಡಬಹುದು. ನಿಮ್ದು ಏಜು ಹಾಗೆ ವೆರಿಫಿಕೇಶನ್ ಮಾಡ್ಲಿಕ್ಕೆ ಎಸ್ ಸಿ ಎಸ್ ಟಿ ಸರ್ಟಿಫಿಕೇಟ್ಗಳು, ಫೋಟೋ ಕಾಪೀಸ್, ಈ ರೀತಿಯಾಗಿ ಏನೇನ್ ಡಾಕ್ಯುಮೆಂಟ್ ಕೇಳಿರ್ತಾರೋ ಅವೆಲ್ಲವನ್ನ ಸಹ ತಾವು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಅಪ್ಲೋಡ್ ಮಾಡಿರ್ಬೇಕಾಗುತ್ತೆ. ಒಂದು ವೇಳೆ ಯಾವುದೇ ಡಾಕ್ಯುಮೆಂಟ್ ಸರಿಯಾಗಿಲ್ಲ ಅಂತ ನೋಡಿದ್ರೆ ಇವರು ಯಾವುದೇ ಕಾರಣಕ್ಕೂ ಸಹ ರಿಜೆಕ್ಟ್ ಮಾಡುವ ಸಾಧ್ಯತೆಗಳು ಇರುತ್ತೆ. ಇವಿಷ್ಟು ಈ ನೋಟಿಫಿಕೇಶನ್ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಈ notification link ಅನ್ನ ನಾನು ಕೆಳಗಡೆ ನೋಡುತ್ತಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಜೊತೆಗೆ ಅಪ್ಲಿಕೇಶನ್ ಲಿಂಕ್ ಅನ್ನು ಸಹ ಕೊಟ್ಟಿರ್ತೀನಿ. ತಾವು ಅಲ್ಲಿ ಕ್ಲಿಕ್ ಮಾಡಿಕೊಳ್ಳುವುದರ ಮೂಲಕ ಈ ನೋಟಿಫಿಕೇಶನ್ ಅನ್ನ ಇನ್ನೊಮ್ಮೆ ನೋಡಿಕೊಳ್ಳಬಹುದಾಗಿರುತ್ತೆ. ಅದೇ ರೀತಿ ನಿಮಗೆ ಎಕ್ಸಾಮ್ ಡೇಟ್ ಅನೌನ್ಸ್ ಆದ ತಕ್ಷಣ ಹಾಗೆ ಕಾಲ್ ಲೆಟರ್ ಅಪ್ಲೋಡ್ ಆದ ತಕ್ಷಣ ನಿಮಗೆ ತಕ್ಷಣಕ್ಕೆ ಮಾಹಿತಿಯನ್ನ ಪಡೆಯಲು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ನೋಡುತ್ತಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೀವು ಹೊಸ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಪಡೆದುಕೊಳ್ಳಲು ಈಸಿ ಆಗುತ್ತೆ. ಒಂದು ವೇಳೆ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಎಂದಿಗೂ ಮರೆಯಬೇಡಿ. ಹಾಗೆ ಇತರರಿಗೆ, ನಿಮ್ಮ ಗೆಳೆಯ ಗೆಳತಿಯರಿಗೆ, ಬಂಧು ಬಳಗದವರಿಗೆ ವಿಡಿಯೋವನ್ನು ಶೇರ್ ಮಾಡಿ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.